ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ನನಗೆ ಈ ಕ್ವೆಶನ್ ಬರ್ತಾ ಇರುತ್ತೆ, ನನ್ನ ಹಸ್ಬೆಂಡಿನ ಈ SEMEN ಅನಾಲಿಸಿಸ್ ರಿಪೋರ್ಟಲ್ಲಿ AZOOSPERMIA ಅಂತ ಬಂದಿದೆ, ಅಥವಾ ನಮ್ಮ ಹಸ್ಬೆಂಡಿನ ಈ SEMEN ಅನಾಲಿಸಿಸ್ ಮಾಡಿದಾಗ SPERM COUNT 0 ಅಂತ ಬರ್ತಾ ಇದೆ. ಸೊ ನಾವು ಏನು ಫುಡ್ಡನ್ನು ತೆಗೆದುಕೊಳ್ಬೇಕು, ಅದಕ್ಕೆ ಏನು ಮೆಡಿಸಿನ್ ಇದ್ದಾವೆ, ಸೊ that ನಮಗೆ ನ್ಯಾಚುರಲಿ ಈಗ ಕನ್ಸೀವ್ ಆಗಬೇಕು, ಆದ್ದರಿಂದ ಇದಕ್ಕೆ ಏನು ಟ್ರೀಟ್ಮೆಂಟ್ ಇದೆ ಅಂತ ಕೇಳ್ತಾ ಇರ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಟಾಪಿಕ್ ಬಗ್ಗೆ, AZOOSPERMIA ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಸೊ AZOOSPERMIA ಅಂದರೆ ಈ ವ್ಯಕ್ತಿಯ VEERYA ಪರೀಕ್ಷೆ ಮಾಡಿದಾಗ ಅವನಿಗೆ ಶುಕ್ರಾಣು ಇರೋದೇ ಇಲ್ಲ. SPERM COUNT ಏನಿರುತ್ತೆ ಅದು 0 ಇರುತ್ತೆ. ನಾರ್ಮಲಿ ಎಷ್ಟಿರಬೇಕು sperm count? At least 15 million per ml, 15 million sperms per mlಗೆ ಇರಬೇಕು. ಓಕೆ, ಬಟ್ ಈ ವ್ಯಕ್ತಿಗೆ SPERM 0 ಇರುತ್ತೆ. ಸೊ SPERM 0 ಇದ್ದಾಗ ಏನಾಗತ್ತೆ? ಶುಕ್ರಾಣು 0 ಇದ್ದಾಗ ಏನಾಗತ್ತೆ? ಶುಕ್ರಾಣು 0 ಇದ್ದಾಗ ಆ ವ್ಯಕ್ತಿ ಸಂಬಂಧ ಮಾಡಬೇಕಾದ್ರೆ ಅವರಿಗೆ ಆ ವೀರ್ಯದಲ್ಲಿ ಶುಕ್ರಾಣು ಇರದೇ ಇರೋ ಕಾರಣ ಎಗ್ಗಿನ ಜೊತೆ ಹೋಗಿ ಫರ್ಟಿಲೈಸೇಷನ್ ಆಗೋದಿಲ್ಲ ಆ್ಯಂಡ್ ಮಕ್ಕಳಾಗೋದಿಲ್ಲ. ಇಂಥ ವ್ಯಕ್ತಿಗೆ ಗೊತ್ತೂ ಆಗೋದಿಲ್ಲ ತಮಗೆ ಶುಕ್ರಾಣು 0 ಇದೆ ಅಂತ. ಏನೋ ಯಾವಾಗ ಟ್ರೈ ಮಾಡ್ತಿರ್ತಾರೆ, ಮಕ್ಕಳಾಗೋದಿಲ್ಲ. ಡಾಕ್ಟರ್ ಗಂಡ ಹೆಂಡತಿ ಇಬ್ಬರಿಗೂ ಟೆಸ್ಟ್ ಮಾಡ್ತಾರೆ. ಗಂಡನಿಗೆ ಯಾವಾಗ VEERYA ವಿಶ್ಲೇಷಣೆಯನ್ನ ಮಾಡಿಸ್ತಾರೆ ಆವಾಗ ಗೊತ್ತಾಗತ್ತೆ ಶುಕ್ರಾಣು 0 ಇದೆ ಅಂತ. ಈ ಕಂಡೀಷನ್ ಅನ್ನ ಮೆಡಿಕಲ್ ಟರ್ಮ್ ಅಲ್ಲಿ AZOOSPERMIA ಅಂತ ಹೇಳ್ತಾ ಇರ್ತಾರೆ. OLIGOSPERMIA ಅಂದ್ರೆ ಕಡಿಮೆ ಇದೆ, ಓಕೆ, 15 ಮಿಲಿಯನ್ಕಿಂತ ಕಡಿಮೆ ಇದೆ, ಬಟ್ 0 ಇಲ್ಲ. ಅದನ್ನ ಒಲಿಗೋ, ಒಲಿಗೋ ಅಂದ್ರೆ ಕಡಿಮೆ, OLIGOSPERMIA ಅಂತ ಹೇಳ್ತಾ ಇರ್ತಾರೆ. ಬಟ್ AZOOSPERMIA, ಎ ಅಂದ್ರೆ ಇಲ್ಲ. ಓಕೆ, ಸೊ ಅಜೂಸ್ಪರ್ಮಿಯಾದಲ್ಲಿ ಅವರಿಗೆ SPERMS ಅಥವಾ ಶುಕ್ರಾಣು ಇರೋದೇ ಇಲ್ಲ. ಕೆಲವೊಬ್ಬರಿಗೆ ಹುಟ್ಟಿದಾಗ್ಲೇ they are born with no sperms. ಕೆಲವೊಬ್ಬರಿಗೆ ಅವ್ರಿಗೆ ಹೇಗೆ ಏಜ್ ಆಗ್ತಾ ಹೋಗುತ್ತೆ ಈ SPERM ಇನ್ ನಂಬರ್ 0 ಆಗ್ತಾ ಬರುತ್ತೆ. ಸೊ ಯಾವ ಕಾರಣದಿಂದ ಈ AZOOSPERMIA ಆಗ್ತಾ ಇರತ್ತೆ, ಇದು ಯಾಕೆ ಬೇಕು ನಮ್ಗೆ? ಯಾಕಂದ್ರೆ ನನ್ಗೆ ಟ್ರೀಟ್ಮೆಂಟ್ ಕೊಡಿ ಟ್ರೀಟ್ಮೆಂಟ್ ಕೊಡಿ ಅಂತ ಇದ್ದಾಗ ಟ್ರೀಟ್ಮೆಂಟ್ ಯಾವುದ್ರ ಮೇಲೆ ಡಿಪೆಂಡ್ ಆಗತ್ತೆ, ಕಾರಣ ಏನು? ಆ ಕಾರಣವನ್ನ ಸರಿ ಮಾಡಿದ್ರೆ ನಾವು ಈ ಅಜೂಸ್ಪರ್ಮಿಯಾನ ಕರೆಕ್ಟ್ ಮಾಡ್ಬೋದು. ಸೊ ನಮಗ್ ಗೊತ್ತಿರಬೇಕು ಯಾಕೆ AZOOSPERMIA ಆಗ್ತಾ ಇದೆ, ಯಾಕೆ SPERM ಪ್ರೊಡ್ಯೂಸ್ ಆಗ್ತಾ ಇಲ್ಲ ಅಂತ. ಸೊ SPERM ಎಲ್ಲಿಂದ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ? ವೃಷಣದಿಂದ. ವೃಷಣನೇ ನಿಮ್ಮ ಫ್ಯಾಕ್ಟ್ರಿ. ಓಕೆ, ಈ ಫ್ಯಾಕ್ಟ್ರಿಯಿಂದ SPERM ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಈಗ ಫ್ಯಾಕ್ಟ್ರಿ ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ಮೇಲಿಂದ ಒಂದು ಸೂಪರ್ವಿಷನ್ ಬೇಕು ಅಲ್ವಾ? ಸೊ ಸೂಪರ್ವಿಷನ್ ಮಾಡುವಂಥದ್ದು ಏನು? ನಮ್ಮ ಬ್ರೇನ್. ನಮ್ಮ ಬ್ರೇನ್ ಅಲ್ಲಿ ಒಂದು ಗ್ರಂಥಿ ಇರುತ್ತೆ, ಪಿಚ್ಯೂಟರಿ ಗ್ರಂಥಿ. ಆ ಪಿಚ್ಯೂಟರಿ ಗ್ರಂಥಿ ಸಿಗ್ನಲ್ಸ್ ಅಥವಾ ಹಾರ್ಮೋನ್ಸ್ ಅನ್ನ ಕಳಿಸ್ತಾ ಇರುತ್ತೆ, FSH, LH ಅನ್ನುವಂಥ ಹಾರ್ಮೋನ್ಸ್. ಸೊ ಈ FSH, LHಗಳು ಈ ವೃಷಣದನ್ನ ಮಾನಿಟರ್ ಮಾಡ್ತಿರ್ತವೆ, ಸೂಪರ್ವೈಸ್ ಮಾಡ್ತಿರ್ತವೆ, ಸರಿಯಾಗಿ ಪ್ರೊಡ್ಯೂಸ್ ಆಗ್ತಾ ಇದೆಯಾ ಏನು ಅಂತ. ಈ FSH, LH ಹಾರ್ಮೋನ್ಗಳು ಬೇಕಾಗ್ತವೆ ನಿಮ್ಮ ಟೆಸ್ಟಿಸ್ ಅಲ್ಲಿ ಈ ಶುಕ್ರಾಣುವನ್ನ ಪ್ರೊಡ್ಯೂಸ್ ಮಾಡಲಿಕ್ಕೆ. ಕೆಲವೊಂದು ಜೆನೆಟಿಕ್ ರೀಸನ್ಸ್ ಇಂದ, ಅನುವಂಶಿಕ ರೀಸನ್ಸ್ ಇಂದ ಎಲ್ಲ ಏನಾಗತ್ತೆ, ಈ ರೀತಿ ಈ ಸಿಗ್ನಲ್ ಸರಿಯಾಗಿ ಹೋಗ್ತಾ ಇಲ್ಲ, FSH, LH ಸರಿಯಾಗಿ ಪ್ರೊಡ್ಯೂಸ್ ಆಗ್ತಾ ಇಲ್ಲ ಕೆಲವೊಂದು ಸಿಂಡ್ರೋಮ್ಸ್ ಅಲ್ಲಿ ಎಲ್ಲ. ಆವಾಗ ಏನಾಗತ್ತೆ, ನಿಮ್ಮ ವೃಷಣಕ್ಕೆ ಸಿಗ್ನಲ್ ಸರಿಯಾಗಿ ಹೋಗೋದಿಲ್ಲ ಅಂಡ್ ಟೆಸ್ಟಿಸ್ ಸರಿಯಾದ ಅಮೌಂಟ್ ಅಲ್ಲಿ ಈ ಶುಕ್ರಾಣುವನ್ನ ಪ್ರೊಡ್ಯೂಸ್ ಮಾಡ್ತಾ ಇರದೇ ಇರಬಹುದು. So like you have this Kallmann syndrome.
Brain ಇಂದ ಇಲ್ಲಿ ಒಂದು ಗ್ರಂಥಿ ಇರುತ್ತೆ, ಪಿಚ್ಯೂಟರಿ ಗ್ರಂಥಿ. ಈ ಪಿಚ್ಯೂಟರಿ ಗ್ರಂಥಿ ಕೆಲವೊಂದು ಹಾರ್ಮೋನ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ, LH, FSH, GnRH etcetera. Okay, ಕೆಲವೊಮ್ಮೆ ಇವುಗಳು ಕಡಿಮೆ ಆದಾಗ್ಲೂ ಸಹ ಈ ಟೆಸ್ಟಿಸ್ ಏನಿದೆ, ಟೆಸ್ಟಿಸ್ ಅಲ್ಲಿ ಶುಕ್ರಾಣು ಪ್ರೊಡ್ಯೂಸ್ ಆಗ್ತಾ ಇರೋದಿಲ್ಲ. ಸೊ ಈ ರೀತಿ ಹಾರ್ಮೋನ್ಸೇ ಕಡಿಮೆ ಆಗಿದೆ ಅಂತ ನಿಮ್ ಡಾಕ್ಟರ್ ಪತ್ತೆ ಹಚ್ಚಿದ್ರೆ ನಿಮ್ಗೆ ಈ ರೀತಿ ಹಾರ್ಮೋನ್ಸ್ ಅನ್ನ ಕೊಡಬೇಕಾಗತ್ತೆ. ಕೆಲವೊಮ್ಮೆ ಟೆಸ್ಟೋಸ್ಟೆರಾನ್ ಕಡಿಮೆ ಆಗ್ಬಿಡತ್ತೆ, ಹೈಪರ್ ಪ್ರೊಲ್ಯಾಕ್ಟಿನೆಮಿಯಾ ಇರುತ್ತೆ, ಆಂಡ್ರೋಜನ್ಸ್ ಕಡಿಮೆ ಆಗ್ತಿರ್ತವೆ. ಕೆಲವೊಮ್ಮೆ ಈ ಅನುವಂಶಿಕ ರೋಗಗಳು, ಕ್ಯಾಲ್ಮೆನ್ ಸಿಂಡ್ರೋಮ್, ಕ್ಲಿನ್ಫೆಲ್ಟರ್ ಸಿಂಡ್ರೋಮ್, ಈ ರೀತಿ ಕಂಡೀಷನ್ಸ್ ಅಲ್ಲಿ ಎಲ್ಲ ಈ ಪ್ರಾಬ್ಲಮ್ಸ್ ಬರ್ತಾ ಇರಬಹುದು. ಸೊ ಇದು ಪೋಸ್ಟ್ ಟೆಸ್ಟಿಕ್ಯುಲರ್ AZOOSPERMIA ಅಂತ ನಾವ್ ಹೇಳ್ತಾ ಇರ್ತೇವೆ. ಸೊ ಇಲ್ಲಿ ಯಾವುದು ಅಬ್ಸ್ಟ್ರಕ್ಷನ್ ಇರೋದಿಲ್ಲ, ಬಟ್ ಹಾರ್ಮೋನ್ಸ್ ಕಡಿಮೆ ಆಗಿರ್ತವೆ, ಪಿಟ್ಯುಟರಿಯಿಂದ ಬರುವಂತಹ ಹಾರ್ಮೋನ್ಸ್ ಇರ್ಬೋದು. ಕೆಲವೊಮ್ಮೆ ಏನಾಗತ್ತೆ, ಇಲ್ಲಿ ವೆರಿಕೋಸೀಲ್ ಆಗ್ಬಿಟ್ಟಿರತ್ತೆ. ವೆರಿಕೋಸೀಲ್ ಅಂದ್ರೆ ರಕ್ತನಾಳಗಳು ಊದ್ಕೊಂಡ್ ಬಿಟ್ಟಿರ್ತವೆ. ಆವಾಗ ಏನಾಗತ್ತೆ, ಅಲ್ಲಿ ಸರಿಯಾದ ಟೆಂಪರೇಚರ್ ಅಲ್ಲಿ ಸಿಗ್ತಾ ಇರೋದಿಲ್ಲ ಆ ಫ್ಯಾಕ್ಟ್ರಿಗೆ ಕೆಲಸ ಮಾಡಕ್ಕೆ, ವೃಷಣಕ್ಕೆ. ಆವಾಗ ಅಲ್ಲಿ ಶುಕ್ರಾಣು ಪ್ರೊಡ್ಯೂಸ್ ಆಗದೆ ಇರಬಹುದು. ಸೊ ಆವಾಗನು ಶುಕ್ರಾಣು ಇರದೇ ಇರಬಹುದು. ಕೆಲವೊಮ್ಮೆ ರೇಡಿಯೇಷನ್ ಥೆರಪಿ, ಕೀಮೋಥೆರಪಿ ಕೊಟ್ಟಿರ್ತಾರೆ ಯಾವುದೋ ಒಂದು ಕ್ಯಾನ್ಸರ್ಗೆ ಎಕ್ಸೆಟ್ರಾ. ಅದರಿಂದ ಈ ಫ್ಯಾಕ್ಟ್ರಿ ಸರಿಯಾಗಿ ಕೆಲಸ ಮಾಡದೇ ಇರಬಹುದು. ಒಬ್ಬರಿಗೆ ಈ ವೃಷಣ ಏನಿರತ್ತೆ ಅನ್ಡಿಸೆಂಡೆಡ್ ಇರತ್ತೆ. ಅನ್ಡಿಸೆಂಡೆಡ್ ಅಂತ ಹೇಳಿದ್ರೆ ಅದು ಈ ವೃಷಣ ಚೀಲದಲ್ಲಿ ಇರದೆ ಈ ನಿಮ್ಮ ಕಿಬ್ಬೊಟ್ಟೆ ಹತ್ರ ಇದ್ದಿರತ್ತೆ, ಅದು ಡಿಸೆಂಡ್ ಆಗಿರೋದಿಲ್ಲ. ಆವಾಗ್ಲೂ ಸಹ ಈ ವೃಷಣ ಸರಿಯಾಗಿ ಕೆಲಸ ಮಾಡದೇ ಇರಬಹುದು. ಅಥವಾ ನಿಮ್ಮ ವೃಷಣದಲ್ಲಿ ಏನಾದ್ರೂ ಇನ್ಫೆಕ್ಷನ್ ಆಗಿರಬಹುದು, ಅಥವಾ ನಿಮ್ಮ ಜೀವನ ಶೈಲಿ ಆಗಿದೆ, ತುಂಬಾ ಸ್ಮೋಕ್ ಮಾಡ್ತಾ ಇದ್ದೀರಾ, ತುಂಬಾ ಡ್ರಿಂಕ್ ಮಾಡ್ತಾ ಇದ್ದೀರಾ, ಇವೆಲ್ಲ ಇದ್ದಾಗ್ಲೂ ಸಹ ವೃಷಣ ಸರಿಯಾಗಿ ಕೆಲಸ ಮಾಡದೇ ಇರಬಹುದು. ಸೊ ನಾನ್ ಹೇಳ್ದೆ, ಎಲ್ಲಾದ್ರೂ ಅಬ್ಸ್ಟ್ರಕ್ಷನ್ ಇತ್ತು ಅಂದಾಗ, ಅಬ್ಸ್ಟ್ರಕ್ಷನ್ ಅಂತ ಹೇಳಿದ್ರೆ ಇದು ನಿಮ್ಮ ಟೆಸ್ಟಿಸ್ ಅಥವಾ ವೃಷಣ, ಇಲ್ಲಿ ಶುಕ್ರಾಣು ಪ್ರೊಡ್ಯೂಸ್ ಆಗ್ತಾ ಇರತ್ತೆ. ಅಂಡ್ ಇದು ಈ ಎಪಿಡಿಡೈಮಿಸ್ ಇಲ್ಲಿಂದ ಬಂದು ಇದು ಮೆಚೂರ್ ಆಗ್ತಾ ಇರತ್ತೆ. ಅಂಡ್ ಇದು ಹೈವೇ, ಈ ಸ್ಪರ್ಮ್ಯಾಟಿಕ್ ಕಾರ್ಡ್ ವ್ಯಾಸ್ ಡೆಫರೆನ್ಸ್ ಇದರ ಮುಖಾಂತರ ಹೊರಗ್ ಬರ್ತಾ ಇರತ್ತೆ. ಸಪೋಸ್ ಎಲ್ಲಾದ್ರೂ ಅಬ್ಸ್ಟ್ರಕ್ಷನ್ ಇತ್ತು, ಈಗ ಟೆಸ್ಟಿಸ್ ಅಲ್ಲೇ ಈ ಫ್ಯಾಕ್ಟರಿಯಲ್ಲೇ ಅಬ್ಸ್ಟ್ರಕ್ಷನ್ ಇತ್ತು, ಅಲ್ಲೇನಾದ್ರೂ ಇನ್ಫೆಕ್ಷನ್ ಇತ್ತು, ಉರಿಯೂತವಿತ್ತು, ಅಥವಾ ಎಪಿಡಿಡೈಮಿಸ್ ಮೈಟಿಸ್ ಇಲ್ಲೇನಾದ್ರೂ ಇನ್ಫ್ಲಮೇಷನ್ ಇತ್ತು, ಉರಿಯೂತ ಇತ್ತು, ಆವಾಗೆಲ್ಲ ಏನಾಗತ್ತೆ, ಇಲ್ಲಿ ಆ ಶುಕ್ರಾಣು ಏನಾಗತ್ತೆ ಅಲ್ಲಿ ಹೋಗಕ್ಕೇನೆ ಆಗ್ತಾ ಇರೋದಿಲ್ಲ, ಅದಕ್ಕೆ ಅಬ್ಸ್ಟ್ರಕ್ಷನ್ ಇರುತ್ತೆ, ಹೆದ್ದಾರಿ ಎಲ್ಲ ಬ್ಲಾಕ್ ಆಗಿರುತ್ತೆ. ಸೊ ಇನ್ಫೆಕ್ಷನ್ಸ್ ಎಕ್ಸೆಟ್ರಾ ಇದ್ದಾಗ್ಲೂ ಸಹ ನಿಮ್ಗೆ ಶುಕ್ರಾಣು ಬಹಳ ಕಡಿಮೆ ಆಗ್ಬಿಡ್ಬೋದು, AZOOSPERMIA ಆಗ್ಬಿಡ್ಬೋದು. ಸೊ ಕೆಲವೊಮ್ಮೆ ಡಾಕ್ಟರ್ಸ್ ಈ ರೀತಿ ಇದ್ದಾಗ ಆಂಟಿಬಯೋಟಿಕ್ಸ್ ಅನ್ನ ಹಾಕ್ತಾರೆ, ಸೊ that infection etcetera ಇತ್ತು ಅಂದ್ರೆ ಅದು ಕಡಿಮೆ ಆಗ್ಲಿ, ಅಬ್ಸ್ಟ್ರಕ್ಷನ್ ಏನಾದ್ರೂ ಇತ್ತು, ಬ್ಲಾಕೇಜ್ ಇತ್ತು ಅಂದ್ರೆ ಅದು ಹೋಗ್ಲಿ ಅಂತ ಹೇಳ್ಕೊಂಡು ಆಂಟಿಬಯೋಟಿಕ್ಸ್ ಅನ್ನ ಕೊಡ್ತಾ ಇರ್ತಾರೆ. ಸೊ ಇದನ್ನ ನಾವು ಅಬ್ಸ್ಟ್ರಕ್ಟಿವ್ AZOOSPERMIA ಅಂತ ಇರ್ತೇವೆ. ಅರೌಂಡ್ 40% ಜನರಲ್ಲಿ ನಾವು ಈ ತರದ ಪ್ರಾಬ್ಲಮ್ಸ್ ಅನ್ನ ನೋಡ್ತಾ ಇರ್ತೇವೆ.
ಸಿಂಪ್ಟಮ್ಸ್ ಅಂತ ನಾನು ಹೇಳಿದೆ, ಸಿಂಪ್ಟಮ್ಸ್ ಪೇಷಂಟಿಗೆ ಏನೂ ಸಿಂಪ್ಟಮ್ಸ್ ಇರದೇ ಇರ್ಬೋದು, ಅಥವಾ ಕೆಲವೊಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದರೆ ಪೇಷಂಟ್ ಕೆಲವೊಂದು ಸಿಂಪ್ಟಮ್ಸ್ ಅನ್ನ ತೋರಿಸ್ತಾ ಇರ್ಬೋದು. ಲೈಕ್ ಟೆಸ್ಟೋಸ್ಟಿರಾನ್ ಕಡಿಮೆ ಎಲ್ಲ ಇದ್ದಾಗ ಅವರಿಗೆ ಈ ಬಾಡಿ ಹೇರ್ ಕಡಿಮೆ ಆಗೋದು, ಸೆಕ್ಷುವಲ್ ಇಂಟ್ರೆಸ್ಟ್ ಕಡಿಮೆ ಆಗೋದು, ಇರೆಕ್ಟೈಲ್ ಡಿಸ್ಫಂಕ್ಷನ್, ಈ ರೀತಿ ಇದೆಲ್ಲ ಪ್ರಾಬ್ಲಮ್ ತೋರಿಸ್ತಾ ಇರ್ಬೋದು. ಬಟ್ ಮೋಸ್ಟ್ ಕಾಮನ್ಲಿ ಪೇಷಂಟಿಗೆ ಗೊತ್ತಾಗೋದು ಯಾವಾಗ ಅವ್ರಿಗೆ ಮಕ್ಕಳಾಗ್ತಾ ಇರೋದಿಲ್ಲ ಆ್ಯಂಡ್ ಡಾಕ್ಟರ್ ಅವರಿಗೆ ಚೆಕ್ ಮಾಡಕ್ಕೆ ಹೇಳ್ತಾರೆ, ಆವಾಗಲೇ ಪೇಷಂಟಿಗೆ ಮೋಸ್ಟ್ ಆಫ್ the time ಗೊತ್ತಾಗ್ತಾ ಇರತ್ತೆ. ಸೊ ಈಗ ನಮಗೆ AZOOSPERMIA ಇದೆ ಅಂದಾಗ ನಾವು ಇದಕ್ಕೆ ಏನು ಟ್ರೀಟ್ಮೆಂಟ್ ಮಾಡಬೇಕು? ಈಗ ಟ್ರೀಟ್ಮೆಂಟ್ ಡಿಪೆಂಡ್ ಆಗತ್ತೆ ಈ ಅಜೂಸ್ಪರ್ಮಿಯಾಗೆ ಕಾಸ್ ಏನು ಅಂತ. ಮೋಸ್ಟ್ ಕಾಮನ್ಲಿ ಈ ರೀತಿ ಈ AZOOSPERMIA ಆಗೋದಕ್ಕೆ ಈ ಬ್ಲಾಕೇಜ್ ಬಹಳ ಕಾಮನ್ ಕಾಸ್ ಇರುತ್ತೆ 40% ಆಫ್ the ಕೇಸಸ್ಸಲ್ಲಿ. ಸೊ ಈ ಬ್ಲಾಕೇಜನ್ನು ನಾವು ರಿವರ್ಸ್ ಮಾಡಬಹುದಾ, ಇದಕ್ಕೇನಾದರೂ ಶಸ್ತ್ರಚಿಕಿತ್ಸೆ ಮಾಡಬಹುದಾ, ಸೊ that blockage ಅನ್ನ ನಾವು ತೆಗಿಬಹುದು. ಆ ಥರದ ಶಸ್ತ್ರಚಿಕಿತ್ಸೆಗಳಿರ್ತವೆ, ಮೈಕ್ರೋ ಸರ್ಜರಿ ಅಂತ ಇರುತ್ತೆ. ಸಪೋಸ್ ನಿಮ್ಮ ಡಾಕ್ಟರಿಗೆ ಅನಿಸ್ತು ಈಗ ನಿಮಗೆ ಅಬ್ಸ್ಟ್ರಕ್ಟಿವ್ AZOOSPERMIA ಇದೆ ಅಂದಾಗ ಅವರು ಕೆಲವೊಂದು ಶಸ್ತ್ರಚಿಕಿತ್ಸೆಗಳನ್ನ ಮಾಡ್ತಾರೆ, ಮೈಕ್ರೋ ಸರ್ಜರೀಸ್ ಅನ್ನ ಮಾಡ್ತಾರೆ, ಯಾವುದರ ಮೂಲಕ ಇಲ್ಲೇನ್ ಬ್ಲಾಕ್ ಆಗಿದೆ ಅದನ್ನ ನಾವು ತೆಗಿಬಹುದು ಅಂಡ್ ಸ್ಪರ್ಮಿನ ಮೂಮೆಂಟಿಗೆ ಹೆಲ್ಪ್ ಅನ್ನ ಮಾಡಬಹುದು. ಅಲ್ಲಿ ನಿಮ್ಮ ಎಪಿಡಿಡೈಮಿಸ್ ಅಲ್ಲಿ ಬ್ಲಾಕ್ ಇದೆಯಾ, ಇಜಾಕ್ಯುಲೇಟರಿ ಡಕ್ಟಲ್ ಬ್ಲಾಕ್ ಇದೆಯಾ, ಈ ವ್ಯಾಸ್ ಡಿಫರೆನ್ಸ್ ಅಲ್ಲಿ ಬ್ಲಾಕ್ ಇದೆಯಾ, ಎಲ್ಲಿ ಬ್ಲಾಕ್ ಇದೆ ಅಲ್ಲೇನಾದ್ರೂ ಪತ್ತೆ ಹಚ್ಚಿದಾಗ ಅದಕ್ಕೆ ತಕ್ಕ ಹಾಗೆ ಶಸ್ತ್ರಚಿಕಿತ್ಸೆಗಳನ್ನ ಮಾಡಬೇಕು ಅಂಡ್ ಆ ಬ್ಲಾಕೇಜ್ ಅನ್ನ ತೆಗಿಬೇಕಾಗಿ ಬರುತ್ತೆ. ಯಾಕಂದ್ರೆ ನಾವು ಬ್ಲಾಕ್ ತೆಗೆದ್ರೆ ಮಾತ್ರ ಸ್ಪರ್ಮಿಗೆ ಹೋಗಕ್ಕಾಗತ್ತೆ. ಈಗ ಒಂದು ಹೈವೇ ಇದೆ, ಒಂದು ರಸ್ತೆ ಇದೆ, ರಸ್ತೆಯಲ್ಲಿ ಗಾಡಿಗಳಿಗೆ ಬರಕ್ಕಾಗ್ತಾ ಇಲ್ಲ, ಬ್ಲಾಕ್ ಆಗ್ಬಿಟ್ಟಿದೆ. ನಾವು ಅಲ್ಲಿ ಸ್ವಲ್ಪ ಕ್ಲಿಯರ್ ಮಾಡಿಸಿದ್ರೆ ಮಾತ್ರ ಗಾಡಿಗಳು ಮುಂದೆ ಬರ್ಬೋದು. ಅದೇ ರೀತಿ ಸಹ ನಿಮ್ಮ ಈ ಸಿಸ್ಟಮ್ ಅಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಬ್ಲಾಕೇಜ್ ಇತ್ತು, ಅದರಿಂದ ನಿಮ್ಗೆ AZOOSPERMIA ಆಗ್ತಾ ಇದೆ ಅಂತ ಅನ್ಸಿದ್ರೆ ಅವ್ರು ಏನ್ ಮಾಡ್ತಾರೆ, ಆ ಬ್ಲಾಕೇಜ್ ಅನ್ನ ಕ್ಲಿಯರ್ ಮಾಡ್ತಾರೆ. ಸೊ that ನಿಮ್ಮ SEMEN ಅಲ್ಲಿ ಅಥವಾ ನಿಮ್ಮ VEERYAದಲ್ಲಿ ಶುಕ್ರಾಣುಗಳು ಕಾಣಿಸ್ಕೊಳ್ತಾವೆ ಯಾವಾಗ ಬ್ಲಾಕೇಜ್ ಅನ್ನ ತೆಗಿತೇವೆ. ಈಗ ಸಪೋಸ್ ಬ್ಲಾಕೇಜ್ ಅನ್ನ ನಮ್ಗೆ ಕರೆಕ್ಟ್ ಮಾಡಕ್ ಆಗ್ತಾನೆ ಇಲ್ಲ ಅಂದಾಗ ಕೆಲವೊಂದು SPERM ರಿಟ್ರೀವಲ್ ಟೆಕ್ನಿಕ್ಸ್ ಅಂತ ಇರ್ತವೆ. ಅಂದ್ರೆ ನಾವು SPERM ಅನ್ನ ಡೈರೆಕ್ಟ್ಲಿ ತೆಗೆಯೋದು, ಎಲ್ಲಿಂದ? ಆ ಫ್ಯಾಕ್ಟ್ರಿಯಿಂದಾನೆ, ಟೆಸ್ಟಿಸ್ ಇಂದಾನೆ ತೆಗೆಯೋದು, ನಿಮ್ಮ ವೃಷಣದಿಂದಾನೇ ತೆಗೆಯೋದು, ನಿಮ್ಮ ಈ ಎಪಿಡಿಡೈಮಿಸ್ ಇಂದ ತೆಗೆಯೋದು. ಇದಕ್ಕೆ ಕೆಲವೊಂದು ಟೆಕ್ನಿಕ್ಸ್ ಇರ್ತವೆ, ಅವುಗಳನ್ನ ಟ್ರೈ ಮಾಡಬಹುದು. ಲೈಕ್ ಮೆಸ್ಸಾ, ಮೈಕ್ರೋ ಸರ್ಜಿಕಲ್, ಒಂದು ಸಣ್ಣ ಸರ್ಜಿಕಲ್ ಪ್ರೊಸೀಜರ್ ಇಂದ ಎಪಿಡಿಡೈಮಿಸ್, ಎಪಿಡಿಡೈಮಿಸ್ ಅಂದ್ರೆ ಎಲ್ಲಿ ಆ ವೃಷಣದಿಂದ ನಿಮ್ಮ ಈ ಶುಕ್ರಾಣು ಬಂದು ಅಲ್ಲಿ ಮೆಚೂರ್ ಆಗ್ತಾ ಇರತ್ತೆ, ಆ ಎಪಿಡಿಡೈಮಿಸ್ ಇಂದ ಇದನ್ನ ಈ ಶುಕ್ರಾಣುವನ್ನ ತೆಗೆಯೋದು. ಅಥವಾ ಟೆಸ್ಸಾ ಅಂದ್ರೆ ಟೆಸ್ಟಿಕ್ಯುಲರ್, ಡೈರೆಕ್ಟ್ ವೃಷಣದಿಂದಾನೇ ನಾವು ಈ SPERM ಅನ್ನ ಆಸ್ಪಿರೇಟ್ ಮಾಡ್ತಾ ಇದ್ದೇವೆ. TE, testicular sperm aspiration, ಒಂದು ಸೂಜಿಯ ಮುಖಾಂತರ, ನೀಡಲಿನ ಮುಖಾಂತರ ಈ SPERM ಅನ್ನ ತೆಗಿಲಿಕ್ಕೆ ಟ್ರೈ ಮಾಡ್ತಾ ಇರ್ತೇವೆ. ಟೆಕ್ನಿಕ್ಸ್ ಈ ಅಬ್ಸ್ಟ್ರಕ್ಷನ್ಸ್ ಇದ್ದಾಗ ಒಂದು ನಾವು ಅಬ್ಸ್ಟ್ರಕ್ಷನ್ ಅನ್ನನೇ ಕ್ಲಿಯರ್ ಮಾಡಕ್ ಟ್ರೈ ಮಾಡೋದು. ಎಪಿಡಿಡೈಮಿಸ್ ಅಲ್ಲಿ ಅಬ್ಸ್ಟ್ರಕ್ಷನ್ ಇದೆಯೋ, ವ್ಯಾಸ್ ಅಲ್ಲಿ ಅಬ್ಸ್ಟ್ರಕ್ಷನ್ ಇದೆಯೋ, ಆ ಅಬ್ಸ್ಟ್ರಕ್ಷನ್ ಅನ್ನ ಕ್ಲಿಯರ್ ಮಾಡೋದು. ಹೇಗೆ ಕ್ಲಿಯರ್ ಮಾಡೋದು? ಸರ್ಜರಿಯಿಂದ, ಸಣ್ಣ ಶಸ್ತ್ರಚಿಕಿತ್ಸೆಗಳಿರ್ತವೆ, ಅವುಗಳಿಂದ ಮಾಡಬೇಕಾಗತ್ತೆ. ಯಾವುದೇ ಔಷಧಿ ಗುಳಿಗೆಗಳನ್ನ ಕೊಟ್ಕೊಳ್ಳೆ ಆನ್ ಇಟ್ಸ್ ಓನ್ ಅದು ಕ್ಲಿಯರ್ ಆಗ್ತಾ ಇರೋದಿಲ್ಲ. ಓಕೆ, ಸೊ ಶಸ್ತ್ರಚಿಕಿತ್ಸೆಯ ಮುಖಾಂತರ ಅದನ್ನ ಕ್ಲಿಯರ್ ಮಾಡಕ್ ಟ್ರೈ ಮಾಡ್ತಾರೆ. ಇಲ್ಲ ಈ ಟೆಸ್ಸಾ ಇರ್ಬೋದು ಅಥವಾ ಈ ಮೆಸ್ಸಾ ಇರ್ಬೋದು, ಈ ರೀತಿ ಸರ್ಜಿಕಲ್ ಟೆಕ್ನಿಕ್ಸ್ ಇಂದ ನಿಮ್ಗೆ ಡಾಕ್ಟರ್ ಹೆಲ್ಪ್ ಮಾಡಬಹುದು. ಈಗ ಅಬ್ಸ್ಟ್ರಕ್ಷನ್ ಇಲ್ಲ, ಬಟ್ ನಿಮ್ಗೆ ಬರುವಂತ ಸಿಗ್ನಲ್ಲೇ ಸರಿ ಇಲ್ಲ, ಹಾರ್ಮೋನೇ ಸರಿಯಾಗಿ ಪ್ರೊಡ್ಯೂಸ್ ಆಗ್ತಾ ಇಲ್ಲ, ಅಂಡ್ ನಿಮ್ಮ ಟೆಸ್ಟಿಸ್ ಶುಕ್ರಾಣುಗಳನ್ನ ಮಾಡ್ತಾ ಇಲ್ಲ. ಈಗ FSH ಕಡಿಮೆ ಆಗೋಗಿದೆ ಅಥವಾ LH ಕಡಿಮೆ ಆಗೋಗಿದೆ, ಇಂಥ ಕಂಡೀಷನ್ಸ್ ಅಲ್ಲೆಲ್ಲ ನಾವು ಮೇಲಿಂದ ಹಾರ್ಮೋನ್ಸ್ ಅನ್ನ ನಿಮ್ಗೆ ಹಾಕಿ ಈ ಹಾರ್ಮೋನ್ಸ್ ಕೊಟ್ಟ ಮೇಲೆ ಏನಾದ್ರೂ ನಿಮ್ಗೆ ನಿಮ್ಮ ಶುಕ್ರಾಣು ಹೆಚ್ಚಿಗೆ ಆಗತ್ತಾ ಅಂತ ನೋಡ್ಬೇಕಾಗತ್ತೆ. ಇವು ಮೆಡಿಕಲ್ ಟೆಕ್ನಿಕ್ಸ್ ಇರ್ತವೆ. ಅದರ ಜೊತೆ ನಿಮ್ಗೆ ಡಾಕ್ಟರ್ ನಿಮ್ಮ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡಕ್ ಹೇಳ್ತಾರೆ. ಕೆಲವೊಮ್ಮೆ ರೀಸನ್ಸ್ ಏನು ಕಾಣ್ಲಿಕ್ಕಿಲ್ಲ, ಬಟ್ ನೀವು ಬಹಳ ಮದ್ಯಪಾನ ಮಾಡ್ತಾ ಇದ್ದೀರಾ, ಸ್ಮೋಕ್ ಮಾಡ್ತಾ ಇದ್ದೀರಾ, ಬೊಜ್ಜು ಜಾಸ್ತಿ ಇದೆ, ಇವೆಲ್ಲ ಇದ್ದಾಗ ನಿಮ್ಗೆ ನಿಮ್ಮ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಸಹ ಹೇಳ್ಬೋದು. ಸೊ ಟ್ರೀಟ್ಮೆಂಟ್ ಬೇಸಿಕಲಿ ನಮ್ಗೆ ಏನ್ ಕಾರಣ ಇದೆ ಅದನ್ನ ನಾವು ಕರೆಕ್ಟ್ ಮಾಡ್ಬೇಕಾಗತ್ತೆ. ಅಂಡ್ ಕಾರಣಗಳು ಯಾವ್ಯಾವ್ದು ಅಂತ ನಾನು ಹೇಳಿದೆ. ಬಟ್ ಇಲ್ಲಿ ನಾನು ಏನ್ ಹೇಳ್ಬೇಕಂತ ಇದ್ದೀನಿ ಅಂದ್ರೆ, ನಿಮ್ಗೆ SPERM COUNT 0 ಇದ್ದಾಗ ಯಾವುದೇ ಒಂದು ಟ್ಯಾಬ್ಲೆಟೋ ಮೆಡಿಸಿನ್ನೋ ಚೂರ್ಣನೋ ಕೊಟ್ಕೊಂಡು ನಾವು 0 ಇಂದ ನಾವು ನಿಮ್ಮ SPERM ಕೌಂಟನ್ನು 15 ಮಿಲಿಯನ್ನು ಅಥವಾ 10 ಮಿಲಿಯನ್ ಎಲ್ಲ ಜಸ್ಟ್ ವಿತ್ ಮೆಡಿಸಿನ್ಸ್ ಕರೆಕ್ಟ್ ಮಾಡ್ಲಿಕ್ಕೆ ಆಗದೆ ಇರಬಹುದು. ಓಕೆ, ಈ ಮೆಡಿಸಿನ್ಸ್ ಎಲ್ಲ ಏನಿರ್ತವೆ ಇವು ಜಸ್ಟ್ ಸಪೋರ್ಟಿಂಗ್ ಮೆಡಿಸಿನ್ಸ್ ಇರ್ತವೆ. ಅವಕ್ಕೆ ತಕ್ಕ ಮೆಡಿಸಿನ್ಸ್ ಅನ್ನನೇ ಹಾಕಬೇಕು. ನಿಮಗೆ ಹಾರ್ಮೋನ್ ಕಡಿಮೆ ಇತ್ತಂದ್ರೆ ಹಾರ್ಮೋನ್ ಮೆಡಿಸಿನ್ ಅನ್ನ ಹಾಕಬೇಕು. ನಾನು ಶಿಲಾಜಿತ್, ಅಶ್ವಗಂಧ ತೆಗೆದುಕೊಳ್ತಾ ಇದ್ದೇನೆ, ಯಾವುದೋ ಒಂದು ಫರ್ಟಿಶ್ಯೂರ್ ಮಲ್ಟಿ ವಿಟಮಿನ್ ತೆಗೆದುಕೊಳ್ತಾ ಇದ್ದೇನೆ, ಅದರಿಂದ ನನ್ನ SPERM COUNT ಹೆಚ್ಚಾಗತ್ತೆ ಅಂಡ್ ಅದರಿಂದ ನಾನು ನ್ಯಾಚುರಲಿ ಕನ್ಸೀವ್ ಆಗ್ತೀನಿ, ಇದು ಸಾಧ್ಯವಿರದೇ ಇರುವಂತ ಮಾತು. ಬಹಳಷ್ಟು ಜನ ಈ ತರ ಟೈಮ್ ವೇಸ್ಟ್ ಸಹ ಮಾಡ್ತಿರ್ತಾರೆ. ಯಾಕಂದ್ರೆ ಡಾಕ್ಟರ್ ಏನ್ ಹೇಳ್ಬಿಡ್ತಾರೆ ಅವರಿಗೆ, ಇದು ಆಗುವಂತ ಕೆಲಸ ಅಲ್ಲ, ನಾವು ಐದರ್ IVF ಹೋಗ್ಬೇಕಾಗತ್ತೆ ಅಂಡ್ ನಾವು ಡೋನರ್ SPERM ಯೂಸ್ ಮಾಡಬೇಕಾಗಿ ಬರ್ಬೋದು ಅಂತ ಸಹ ಹೇಳ್ಬೋದು. ಸಿ, ಡೋನರ್ SPERM ಅಂದ್ರೆ ನಿಮ್ಮ ಶುಕ್ರಾಣು ಸಿಗದೇ ಇದ್ದಾಗ ಬೇರೆ ವ್ಯಕ್ತಿಯ SPERM ಶುಕ್ರಾಣುವನ್ನ ತೆಗೆದುಕೊಂಡು ಯೂಸ್ ಮಾಡು, ಅದು ಎಲ್ಲರಿಗೂ ಅದು ಸರಿ ಹೋಗದೆ ಇರುವಂತ ಆಪ್ಷನ್ ಇರಬಹುದು. ಬಟ್ ನೀವೇನಾದ್ರೂ ಸಪೋಸ್ ನಿಮ್ಗೆ AZOOSPERMIA ಇದೆ ಅಂಡ್ ಜಸ್ಟ್ ನಾನು ಈ ತರ ಡಯಟ್ ಮಾಡಿದೆ, ಜಸ್ಟ್ ಒಂದ್ ಸ್ವಲ್ಪ ಅದು ಇದು ಒಂದಿಷ್ಟು ಮೆಡಿಸಿನ್ಸ್ ತಗೊಂಡೆ ಅಂಡ್ ಅದರಿಂದ ನನ್ನ SPERM ಝೀರೋ ಇದ್ದಿದ್ದು ನಾರ್ಮಲ್ ಆಗಿ ನಾನು ನ್ಯಾಚುರಲಿ ಕನ್ಸೀವ್ ಆಗ್ತೀನಿ ಅನ್ನೋದು it is very ಏನಂತಾರೆ, ಅದರ ಪಾಸಿಬಿಲಿಟಿ ಬಹಳ ಬಹಳ ಕಡಿಮೆ ಇರುತ್ತೆ. ಸೊ ನೀವು ಏನು ಮಾಡಬಹುದು, ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ, ನಿಮ್ಗೆ ಯಾಕೆ ನಿಮ್ಗೆ AZOOSPERMIA ಆಗಿದೆ, ಇದಕ್ಕೆ ಕಾರಣ ಏನು, ಆ ಕಾರಣವನ್ನ ನಾವು ಸರಿ ಮಾಡ್ಬೋದಾ, ನಿಮ್ಗೇನಾದ್ರೂ ಅಬ್ಸ್ಟ್ರಕ್ಷನ್ ಇದೆಯಾ, ಅದನ್ನ ಸರಿ ಮಾಡ್ಲಿಕ್ಕೆ ಶಸ್ತ್ರಚಿಕಿತ್ಸೆ ಮಾಡಬಹುದಾ, ಅಥವಾ ನಾವು ಡೈರೆಕ್ಟ್ಲಿ ನಿಮ್ಮ ಟೆಸ್ಟಿಸಲ್ಲಿ ಶುಕ್ರಾಣು ಇತ್ತಂದ್ರೆ ಅದನ್ನ ತೆಗಿಬಹುದಾ, ಅಥವಾ ನಿಮ್ಗೆ ಏನಾದ್ರೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆಯಾ, ಅದನ್ನ ಕೊಟ್ಟು ಸರಿ ಮಾಡಬಹುದಾ, ಇವೆಲ್ಲ ಮಾಡಬಹುದು ಇತ್ತು ಅಂದಾಗ ಡಾಕ್ಟರ್ ನಿಮ್ಗೆ ಡೆಫಿನೆಟ್ಲಿ ಆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಬಟ್ ಸಪೋಸ್ ಇವನ್ನ ಮಾಡ್ಲಿಕ್ಕೆ ಆಗದೆ ಇಲ್ಲ ಅಂದಾಗ ನಿಮ್ಗೆ ಬೇರೆ ಆಪ್ಷನ್ಸ್ ಲೈಕ್ IVF ಅನ್ನ ಹೇಳ್ಬೋದು. ಬಟ್ IVF ಅಲ್ಲಿ ಏನ್ ಆಪ್ಷನ್ಸ್ ಇದಾವೆ, ನಿಮ್ಮ ಪರಿಸ್ಥಿತಿ ಏನಿದೆ, ನಿಮ್ಗೆ ಏನು ಬೇಕು, ಇವುಗಳನ್ನ ನೀವು ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ ಅಂಡ್ ಅವರು ಅದಕ್ಕೆ ತಕ್ಕ ಹಾಗೆ ಸೊಲ್ಯೂಷನ್ ಅನ್ನ ಕೊಡ್ತಾರೆ. ಅದನ್ನ ಬಿಟ್ಟು ಜಸ್ಟ್ ನಿಮ್ಗೆ ಒಂದು AZOOSPERMIA ಬಂದಿದೆ ಅಂದ ತಕ್ಷಣ ಒಂದು 2 ವರ್ಷ ಅಲ್ಲಿನ ಆಯುರ್ವೇದಿಕ್ ತಿಂದೆ, ಹೋಮಿಯೋಪತಿಕ್ ತಿಂದೆ, ಇಂಗ್ಲಿಷ್ ಮೆಡಿಸಿನ್ ತಿಂದೆ, ನ್ಯಾಚುರೋಪತಿ ತಿಂದೆ, ಅದು ಇದು ಎಲ್ಲ ತಿಂದು ನಿಮ್ಮ sperm count on its own miracle ಆಗಿ ಅದು ಸರಿ ಹಾಕೊಂಡು ಈ ರೀತಿ ನೀವು ನ್ಯಾಚುರಲ್ ಆಗಿ ಕನ್ಸೀವ್ ಆಗಬೇಕು ಅನ್ನುವಂಥ ಒಂದು ಭಾವನೆ ಏನಿದೆ, that may not be very good thought process. So discuss with your doctor, because azoospermia ಅನ್ನೋದು it is ಬಹಳ ಇಮೋಷನಲಿ ಬಹಳ ಅದು ಪ್ರಾಬ್ಲಮೆಟಿಕ್ ಇರುತ್ತೆ. ಗಂಡ ಹೆಂಡತಿ ಇಬ್ರು ತುಂಬಾ ಅದರಿಂದ ನೊಂದ್ಕೊಳ್ತಾರೆ. ಬಟ್ ಎಸ್, ನಾವು ಅದನ್ನ ಟ್ರೀಟ್ ಮಾಡಬಹುದು, ಆಪ್ಷನ್ಸ್ ಇದಾವೆ. ಬಟ್ ಇದೇ ರೀತಿ ಜಸ್ಟ್ ಕಾರಣ ಪತ್ತೆ ಹಚ್ಚದೆ ಹೀಗೆ ನಾವು ಔಷಧಿಗಳಿಂದ ಎಲ್ಲ ಅದನ್ನ ನಾವು ತೆಗೆದುಕೊಳ್ತಾ ಇರೋದ್ರಿಂದ ಅದು ಕ್ಯೂರ್ ಆಗೋದಿಲ್ಲ. So discuss with your doctor and please find a solution for it. So that was all about azoospermia. Thank you so much for watching the video. Please like, share and subscribe the channel. Thank you.